A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮಂಡ್ಯ ನಗರದಲ್ಲಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರ ನೂರ ಹದಿನೆಂಟನೇ ಹುಟ್ಟುಹಬ್ಬ ಕಾರ್ಯಕ್ರಮ ಮಂಡ್ಯ ನಗರದ ಸೇವಾಕಿರಣ ವೃದ್ಧಾಶ್ರಮದ ಸಭಾಂಗಣದಲ್ಲಿ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ವಕೀಲ ಎಂ ಗುರುಪ್ರಸಾದ್ ರವರು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿ, ಹನ್ನೆರಡನೇ ಶತಮಾನದ ವಿಶ್ವಗುರು ಬಸವಣ್ಣನವರ ಆದರ್ಶ ಮತ್ತು ಕಾಯಕ ತತ್ವವನ್ನ ಆಚರಿಸಿದ ಶತಾಯುಷಿ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ಜಗತ್ತು ಕಂಡ ಒಂದು ಅಚ್ಚರಿ ನಡೆದಾಡುವ ದೇವರೆಂದೇ ಖ್ಯಾತಿಯಾಗಿರುವ ಶ್ರೀಗಳು ತಾರುಣ್ಯದಲ್ಲಿಯೇ ತಮ್ಮ ವೈಯಕ್ತಿಕ ಜೀವನವನ್ನ ತ್ಯಾಗ ಮಾಡಿ ಸುಮಾರು ನೂರ ಹನ್ನೊಂದು ವರ್ಷಗಳಿಗೂ ಹೆಚ್ಚು ಕಾಲ ನಿರಂತರವಾಗಿ ಅವಕಾಶ ವಂಚಿತ ಮಕ್ಕಳಿಗೆ ಜಾತಿ ಮತ ಅಂತಸ್ತುಗಳೆನ್ನಿಸದೆ ಅನ್ನದಾಸೋಹದ ಜೊತೆಗೆ ಅಕ್ಷರವನ್ನ ಕಲಿಸಿ ಅವರ ಬಾಳು ಉತ್ತಮ ಮಾರ್ಗದಲ್ಲಿ ಸಾಗಲು ಅಡಿಗಲ್ಲು ಹಾಕಿಕೊಟ್ಟ ಸಿದ್ಧಪುರುಷರು ಸಿದ್ಧಗಂಗೆಯ ಪೂಜ್ಯ ಸ್ವಾಮೀಜಿಯವರು. ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ಒಂದು ನಾಲ್ಕು ಸಾವಿರದ ಒಂಬೈನೂರ ಏಳರಲ್ಲಿ ಮಾಗಡಿ ತಾಲೂಕಿನ ವೀರಾಪುರದಲ್ಲಿ ಹೊನ್ನಮ್ಮ ಪಟೇಲ್ ಮತ್ತು ಗಂಗಮ್ಮ ದಂಪತಿಗಳ ಪುತ್ರನಾಗಿ ಜನಿಸಿದರು. ಪ್ರಾಥಮಿಕ ಶಿಕ್ಷಣವನ್ನ ವೀರಾಪುರ್ ಮತ್ತು ನಾಗವಲ್ಲಿಯಲ್ಲಿ ಮುಗಿಸಿದ ಶ್ರೀಗಳು ತುಮಕೂರಿನ ಸರ್ಕಾರಿ ಶಾಲೆಯಲ್ಲಿ ಪ್ರೌಢ ಶಿಕ್ಷಣವನ್ನ ಮುಗಿಸಿದರು. ಬೆಂಗಳೂರು ವಿಶ್ವವಿದ್ಯಾಲಯದ ಪದವಿ ಶಿಕ್ಷಣ ಪಡೆದು ಶ್ರೀಗಳು ಆಂಗ್ಲ ಭಾಷೆ, ಸಂಸ್ಕೃತ ಭಾಷೆಯಲ್ಲಿ ಅಪಾರ ಪಾಂಡಿತ್ಯ ಹೊಂದಿದರು. ಬೆಂಗಳೂರಿನ ಗುಬ್ಬಿ ತೋಟದಪ್ಪ ಛತ್ರದಲ್ಲಿದ್ದುಕೊಂಡು ಪದವಿ ವಿದ್ಯಾಭ್ಯಾಸ ಮಾಡುತ್ತಿದ್ದರು. ಹತ್ತೊಂಬತ್ ನೂರ ಮೂವತ್ತರಲ್ಲಿ ಉದ್ದಾನ ಶಿವಯೋಗಿಗಳ ನಂತರ ಉತ್ತರಾಧಿಕಾರಿ ಸ್ವಾಮಿಗಳಾದ ಶ್ರೀ ಮರುಳಾರಾಧ್ಯರು ನಿಧನರಾಗುತ್ತಾರೆ. ಅವರ ಸಮಾಧಿ ಕಾರ್ಯಕ್ರಮಗಳಿಗೆ ಬಂದಿದ್ದ ಮೊದಲೇ ಪರಿಚಯವಿದ್ದ ಶಿವಕುಮಾರ ಸ್ವಾಮಿಗಳ ಕಡೆಗೆ ಉದ್ದಾನ ಶಿವಯೋಗಿಗಳ ನೋಟ ಹರಿಯುತ್ತದೆ. ತಕ್ಷಣವೇ ಉದ್ದಾನ ಶಿವಯೋಗಿಗಳು ಶಿವಣ್ಣನೇ ತಮ್ಮ ಮುಂದಿನ ಉತ್ತರಾಧಿಕಾರಿ ಎಂದು ಘೋಷಿಸುತ್ತಾರೆ ಎಂದರು. ಹೀಗೆ ಸನ್ಯಾಸಿಯಾದ ಶಿವಕುಮಾರ ಸ್ವಾಮಿಗಳು ತಮ್ಮ ಸನ್ಯಾಸ ಧರ್ಮಗಳನ್ನ ಪಾಲಿಸುತ್ತಲೇ ಪದವಿ ಮುಗಿಸಿದ ನಂತರ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ತಮ್ಮ ಯೌವನಾವಸ್ಥೆಯಲ್ಲಿಯೇ ವಿರ ವಿರಕ್ತಾಶ್ರಮ ದೀಕ್ಷೆ ಪಡೆದು ಸಿದ್ಧಗಂಗಾ ಕ್ಷೇತ್ರ ಪ್ರವೇಶಿಸಿದರು. ಅಂದಿನಿಂದ ಸಿದ್ಧಗಂಗಾ ಮಠದಲ್ಲಿ ಹೊಸ ಬೆಳಕು ಮೂಡಿತು. ಜಂಗಮ ಮೂರ್ತಿಗಳಾದ ಶಿವಕುಮಾರ ಮಹಾಸ್ವಾಮಿಗಳು ಉದ್ದಾನ ಶಿವಯೋಗಿಗಳ ಅಣತಿಯಂತೆ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಸಿದ್ಧಗಂಗಾ ಮಠದ ಉತ್ತರಾಧಿಕಾರಿಗಳಾದ ಅಧಿಕಾರ ವಹಿಸಿಕೊಂಡರು. ನಂತರ ಸಿದ್ಧಗಂಗಾ ಕ್ಷೇತ್ರದ ಸ್ವರೂಪ ಅಮೂಲಾಗ್ರವಾಗಿ ಬದಲಾವಣೆಯಾಯಿತು.
ಈ ಶತಮಾನ ಕಂಡ ಅಪರೂಪದ ಶರಣರಾಗಿರುವ ಶ್ರೀಗಳು ಅನ್ನ, ಅಕ್ಷರ ಮತ್ತು ಜ್ಞಾನ ದಾಸೋಹಗಳ ಮೂಲಕ ತ್ರಿವಿಧಿ ದಾಸೋಹದಲ್ಲಿ ತೊಡಗಿದ್ದಾರೆ. ಶ್ರೀ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಅದರ ಅಡಿಯಲ್ಲಿ ಬಾಲ್ಯದಿಂದ ಪದವಿಯವರೆಗೆ ಸಂಪೂರ್ಣ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣದೊಂದಿಗೆ ಉಚಿತ ವಸತಿ ಮತ್ತು ಉಚಿತ ಆಹಾರ ಕೂಡ ನೀಡಲಾಗುತ್ತದೆ. ಪ್ರಸ್ತುತ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಕರ್ನಾಟಕದ ವಿವಿಧ ಮೂಲೆಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಶಿಕ್ಷಣ ಮಾತ್ರವಲ್ಲದೆ ರೈತಾಪಿ ವರ್ಗದ ಅನುಕೂಲಕ್ಕಾಗಿ ಪ್ರತಿ ವರ್ಷ ಒಂದು ತಿಂಗಳ ಕಾಲ ರೈತ ಜಾತ್ರೆಯನ್ನ ನಡೆಸಿಕೊಡುತ್ತಿದ್ದಾರೆ. ಜಂಗಮ ಸಮಾಜದ ಯಾವುದೇ ಪ್ರಖ್ಯಾತಿ ಪುರಸ್ಕಾರಕ್ಕೆ ಆಶೆ ಪಡದೆ ಮುನ್ನಡೆದರು. ಅವರ ಕಾರ್ಯಕ್ಕೆ ಋಣಭಾರ ಸಲ್ಲಿಸುವ ಹೊಣೆ ಸಮಾಜದ್ದು. ಶ್ರೀಗಳ ಸಮಾಜಮುಖಿ ಜೀವನಕ್ಕೆ ಪದ್ಮಭೂಷಣ, ಕರ್ನಾಟಕ ರತ್ನ ಮುಂತಾದ ಪ್ರಶಸ್ತಿಗಳು ಒಲಿದು ಬಂದಿವೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಗೌರವ ಕೂಡ ಪಡೆದಿದ್ದಾರೆ. ಶ್ರೀಗಳ ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು ಸಮಾಜಕ್ಕೆ ನೀಡಿದ ಕೊಡುಗೆಯನ್ನ ಪರಿಗಣಿಸಿ ಭಾರತ ರತ್ನ ಪ್ರಶಸ್ತಿ ನೀಡಬೇಕು ಎಂಬುದು ಇಡೀ ಕನ್ನಡ ಜನತೆಯ ಬಯಕೆ ಎಂದರು. ನಂತರ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹಾದೇವು ಮಾತನಾಡಿ, ಸ್ವಾಮೀಜಿಯವರ ಆದರ್ಶಗಳನ್ನ ಪ್ರತಿಯೊಬ್ಬರು ಮನೆ ಮತ್ತು ಮನಗಳಲ್ಲಿ ಮೈಗೂಡಿಸಿಕೊಂಡಾಗ ಸದೃಢ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಸ್ ಸಿ ಆನಂದ್ ರವರು ಮಾತನಾಡಿ, ಸ್ವಾಮೀಜಿಗಳು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ತ್ರಿವಿಧಿ ದಾಸೋಹ ಕಾರ್ಯಕ್ರಮ ಆಯೋಜಿಸುವ ಮುಖಾಂತರ ದಣಿವರಿಯದ ಸೇವೆ ಸಲ್ಲಿಸಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ N Ravi, B S Shankaraiah, R B Ramachandrappa, Venkatesh Kumar, Shweta, Uma S M, M B Thyagaraju ಸೇರಿದಂತೆ ಅನೇಕ ಗಣ್ಯರನ್ನ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ H E Ramesh, D K Nagaraju, B Vegesh ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು.
ನಡೆದಾಡುವ ದೇವರು, ತ್ರಿವಿಧ ದಾಸೋಹಿಗಳು ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಗಳ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಷಯ. ನಮ್ಮ ಚುಟುಕು ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಹಾಗೂ ಕಸ್ತೂರಿ ಸಿರಿಗನ್ನಡ ವೇದಿಕೆ ಹಾಗೂ ನಮ್ಮ ಸೇವಾ ಕಿರಣ ರುದ್ರಾಶ್ರಮ ಹಾಗೂ ಮಂಡ್ಯ ಜಿಲ್ಲೆಯ ಎಲ್ಲ ಸಮಸ್ತ ಜನತೆಯ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನ ಡಾಕ್ಟರ್ ಶಿವಕುಮಾರ್ ನೂರ ಹದಿನೆಂಟು ಆ ಇವತ್ತು ಎಲ್ಲರಿಗೂ ಆಯುಸು ನಲವತ್ತು ಐವತ್ತು ಮೂವತ್ತೈದಕ್ಕೆ ಹಾರ್ಟ್ ಅಟ್ಯಾಕ್ ಆಗೋಯ್ತು, ಆರೋಗ್ಯ ಕೆಟ್ಟೋಯ್ತು, ಅಪಘಾತ ಆಯ್ತು ಅಂತ ಹೇಳ್ತೀವಿ. ಆದ್ರೆ ದಣಿವರಿಯದ ಸ್ವಾಮೀಜಿಗಳು ಏನು ದಿನಾಂಕ ಒಂದು ನಾಲ್ಕು ಸಾವಿರದ ಒಂಬೈನೂರ ಏಳು ನಮಗೆ ಸ್ವಾತಂತ್ರ್ಯ ಬಂದದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ, ಸ್ವಾಮೀಜಿಗಳು ಹುಟ್ಟುದು ಒಂದು ನಾಲ್ಕು ಸಾವಿರದ ಒಂಬೈನೂರ ಏಳರಲ್ಲಿ ನೋಡಿ, ಅವರು ಸಾವಿರದ ಸ್ವಾತಂತ್ರ್ಯ ಪೂರ್ವದಲ್ಲಿ ಜನಿಸಿದಂಥ ಸ್ವಾಮೀಜಿಗಳು ನಿರಂತರವಾಗಿ ಏನು ಹತ್ತೊಂಬತ್ತನೇ ಇಪ್ಪತ್ತನೇ ಶತಮಾನ, ಇಪ್ಪತ್ತೊಂದನೇ ಶತಮಾನ ಸಂಪೂರ್ಣವಾಗಿ ಸುಮಾರು ವರ್ಷಗಳ ಕಾಲ ಏನು ಈ ಸಮಾಜವನ್ನು ಕಟ್ಟಬೇಕು, ಏನು ಹಸಿದಂಥವರಿಗೆ ಆಹಾರವನ್ನು ಕೊಡಬೇಕು, ವಿದ್ಯೆಯನ್ನು ಕೊಡಬೇಕು, ಅವರಿಗೆ ದಾಸೋಹ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಎಲ್ಲ ನಾಡಿನ ಸಮಸ್ತ ಜನತೆಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಕೊಡುವ ನಿಟ್ಟಿನಲ್ಲಿ ಸ್ವಾಮೀಜಿಗಳು ಕಾರ್ಯಕ್ರಮವನ್ನು ಏನು ಅವರ ಅಭಿಪ್ರಾಯ ಅಭಿಪ್ರಾಯದಲ್ಲಿ ಬಹಳ ವಿಶೇಷವಾಗಿ ಯಾವುದೇ ಒಂದು ಗಣ್ಯರು ಮಾತಾಡುವಂಥ ಸಂದರ್ಭದಲ್ಲಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಂಥ ಕೆಲಸಗಳನ್ನು ನಾವು ತಿಳ್ಕೋಬೇಕಾಗ್ತದೆ. ಬಂಧುಗಳೇ, ಬಹಳ ವಿಶೇಷವಾಗಿ ಸಾವಿರದ ಒಂಬೈನೂರ ಏಳರಲ್ಲಿ ಜನಿಸಿದಂಥ ಸ್ವಾಮೀಜಿರವರು ನಿರಂತರವಾಗಿ ಬಾಲ್ಯದಿಂದಲೇ ಈ ಸಮಾಜವನ್ನು ಕಟ್ಟಬೇಕು, ಹಸಿದವ್ರಿಗೆ ಆಹಾರವನ್ನು ಕೊಡಬೇಕು, ಕಾಯಕದ ಪ್ರಜ್ಞೆಯನ್ನ ಮೂಡಿಸಬೇಕು ಅಂತೇಳಿ ಜಗಜ್ಯೋತಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಏನು ಕಾಯಕ ಜ್ಯೋತಿಯಾಗಿ ಇಡೀ ಸಮುದಾಯವನ್ನ ಏನು ಇವತ್ತು ನಮ್ಮ ಸಾಂಸ್ಕೃತಿಕ ನಾಯಕರಾಗಿದ್ದಾರೆ ಕರ್ನಾಟಕ ರಾಜ್ಯದ ಬಸವಣ್ಣವರು ಹಾಕೊಟ್ಟಂತ ದಾರಿಯಲ್ಲಿ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅವರು ಒಂದೊಂದು ನುಡಿ ಮುತ್ತುಗಳು ಸಹ ಪ್ರತಿಯೊಬ್ಬ ಮನುಷ್ಯನ ಮೇಲೆ ಅವ್ರ ಜೀವನದಲ್ಲಿ ಪ್ರೇರಣೆ ಬೀರ್ತಾ ಇತ್ತು. ಅಂತ ಮಾತುಗಳನ್ನ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು ಆಡ್ತಾ ಇದ್ರು. ಅದ್ರ ಜೊತೆಗೆ ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದುವಿನವೇ ಸದಾಶಿವನ ಒಲುವಿನಯ್ಯ, ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತಾಡಿದ್ರು. ಯಾವುದೇ ಒಬ್ಬ ವ್ಯಕ್ತಿ ಮಾತಾಡಿದ್ರೆ ಇನ್ನೊಂದು ಸ್ವಲ್ಪ ಮಾತನ್ನ ಕೇಳಬೇಕು ಅನ್ನೋಂಗಿರ್ಬೇಕು, ಆ ರೀತಿ ಮಾತಾಡಬೇಕು ಅಂತಕ್ಕಂತಹ ಶಬ್ದವನ್ನು ಬಳಸಬೇಕು ಅಂತ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದನ್ನಬೇಕು ಅಂತಕ್ಕಂಥ ಮಾತನ್ನ ಏನೋ ಬಸವಣ್ಣವ್ರು ಹೇಳೋದನ್ನ ಶಿವಕುಮಾರ್ ಸ್ವಾಮೀಜಿಯವರು ಬಹಳ ಚಾಚು ತಪ್ಪದೆ ಫಾಲೋ ಮಾಡ್ತಿದ್ರು ಅಂತಕ್ಕಂಥದ್ದು. ನೋಡಿ, ದಿನದ ಇಪ್ಪತ್ನಾಲ್ಕು ಗಂಟೆ ನಾವು ಬರೀ ಎಂಟು ಗಂಟೆ ಕೆಲಸ ಮಾಡಿ ಅಂತ ಹೇಳಿದ್ರೆ ಇವತ್ತಿನ ಅಧಿಕಾರಿಗಳು ಎರಡೆರಡು ಗಂಟೆ ಮೂರು ಮೂರು ಗಂಟೆಗೆ ಒಂದ್ಸಲ ಟೀಗೆ ಕಾಫಿಗೆ ಅಂತ ಎದ್ಕೊಂಡಿದ್ದಾರೆ. ಆ ಮೂಮೆಂಟ್ ರಿಜಿಸ್ಟರ್ ಬರ್ದ್ಬಿಟ್ಟು ಶೌಚಾಲಯಕ್ಕೆ ಹೀಗೆ ಈ ರೀತಿಯ ವ್ಯವಸ್ಥೆ ಇದೆ ಇವತ್ತಿನ ಕಾಯಕದ ವ್ಯವಸ್ಥೆ. ಆದರೆ ಅವರು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬೆಳಗಿನ ಜಾವ ಮೂರು ಗಂಟೆಗೆ ಎಚ್ಚರವಾದರೆ ಸೂರ್ಯನೂ ಸಹ ನಾಚ್ ನಾಚಿಸ್ಬೇಕು ಅನ್ನೋ ರೀತಿಯಲ್ಲಿ ಸೂರ್ಯ ಹೊಡೆದು ಎಷ್ಟು ಗಂಟೆಗೆ? ಸೂರ್ಯ ಹೊಡೆದು ಎಷ್ಟು ಗಂಟೆಗೆ ತಾಯಮ್ಮ? ಆರು ಗಂಟೆಗೆ. ಸ್ವಾಮೀಜಿಗಳು ಹೇಳ್ತಿದ್ದು ಎಷ್ಟು ಗಂಟೆಗೆ? ಮೂರು ಗಂಟೆಗೆ. ಆ ಸೂರ್ಯನೂ ಸಹ ಅಷ್ಟು ದೈವಶಕ್ತಿಯನ್ನು ಹೊಂದಿದ್ದ ಸ್ವಾಮೀಜಿಗಳು ಒಂದೊಂದು ಕ್ಷಣನೂ ಸಹ ಅವರು ವ್ಯರ್ಥವನ್ನು ಮಾಡ್ತಿರ್ಲಿಲ್ಲ. ಅವ್ರು ಹೇಳ್ತಿದ್ರು ಸ್ವಾಮೀಜಿಗಳು ಅವರ ಜೀವಿತಾವಧಿಯಲ್ಲಿ ಅನೇಕ ಭಾಷಣಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಪ್ರತಿಯೊಬ್ಬ ಮನುಷ್ಯನು ಸಹ ಯಾವುದೇ ಜಾತಿ ಧರ್ಮ ವರ್ಗ ಆಗಲಿ ಯಾವುದೇ ಕಾಯಕ ಮಾಡಲಿ ಹಣವನ್ನು ಸಮುದ್ರದ ರೀತಿಯಲ್ಲಿ ಹಣವನ್ನು ಗಳಿಸಬೇಕು, ತೀರ್ಥದ ರೀತಿಯಲ್ಲಿ ಹಣವನ್ನು ಖರ್ಚು ಮಾಡಬೇಕು ಅಂತಕ್ಕಂಥದ್ದು. ಅಂದರೆ ನಮ್ಮ ಮನಸ್ಸು ಬಂದಂಗೆ ಕಡಿಮೆ ಆದಾಯ ಇದ್ರೂ ಸಹ ಹೆಚ್ಚಿನ ಖರ್ಚನ್ನು ಮಾಡಿ ಇವತ್ತೊಂದು ದಿವಸ ನಾವು ವೃದ್ಧಾಶ್ರಮಕ್ಕೆ ಸೇರ್ಕೊಳ್ಳುವಂಥ ಪರಿಸ್ಥಿತಿ ಬಂದೋಗಿದೆ. ನಮಗೆ ಆರ್ಥಿಕ ವ್ಯವಸ್ಥೆಗಳ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ಗೊತ್ತಿಲ್ಲ. ಅದನ್ನು ಸ್ವಾಮೀಜಿಯವರು ಹೇಳಿದರು, ಎಷ್ಟು ಹಣ ಸಂಪಾದನೆ ಮಾಡ್ತೀರಿ ಖರ್ಚನ್ನು ನೋಡಿ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಆರ್ಥಿಕತೆ, ನಮ್ಮ ಕುಟುಂಬ ಸದೃಢ ಆಗ್ತದೆ, ಸಮಾಜ ಉಳಿತದೆ ಅಂತಕ್ಕಂಥ ಮಾತನ್ನು. ಹೀಗೆ ಜಗಜ್ಯೋತಿ ಬಸವಣ್ಣವರ ಆದರ್ಶಗಳನ್ನು ಮೈಗೂಡಿಸ್ಕೊಂಡ್ರೆ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ಸಾವಿರದ ಒಂಬೈನೂರ ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು ಸಾಲಲ್ಲಿ ಮಂಡ್ಯ ಜಿಲ್ಲೆಯ ಸಾಕಷ್ಟು ಈ ಕಡೆ ದುದ್ದ ಹೋಬಳಿ ಆಗ್ಬೋದು, ಈ ಕಡೆ ಪಾಂಡವಪುರ, ಮಳವಳ್ಳಿ, ಮಂಡ್ಯ ಸಿಟಿ ಹೀಗೆ ಸಾಕಷ್ಟು ಬಾರಿ ಸ್ವಾಮೀಜಿಗಳು ಕುದುರೆ ಗಾಡಿನಲ್ಲೇ ಬಂದ್ಬಿಡ್ತಿದ್ರು. ಇವತ್ತು ಕಾರು ಸೌಕರ್ಯ ಇದೆ. ಅವತ್ತು ನಡ್ಕೊಂಡೇ ಅವ್ರು ನೂರಾರು ಕಿಲೋಮೀಟರ್ ಸಂಚಾರವನ್ನು ಮಾಡಿ ಭಿಕ್ಷಾಟನೆಯನ್ನು ಮಾಡಿ ಅವತ್ತು ದಾಸೋಹದ ವ್ಯವಸ್ಥೆ ಏನು ಅಕ್ಕಿ ಆಗ್ಬೋದು, ಭತ್ತ ಆಗ್ಬೋದು, ಹುಣಸೆಹಣ್ಣು ಆಗ್ಬೋದು, ಬೆಲ್ಲ ಆಗ್ಬೋದು, ಎಲ್ಲ ರೀತಿಯ ಆಹಾರ ಪದಾರ್ಥಗಳನ್ನು ಸಂಗ್ರಹ ಮಾಡಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಲಕ್ಷಾಂತರ ಜನ ಸಿದ್ಧಗಂಗಾ ಸ್ವಾಮೀಜಿಯವರ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಭಕ್ತರಿದ್ದಾರೆ. ಅವರೆಲ್ಲ ಅವತ್ತೊಂದು ದಿವಸ ಲಾರಿಗಟ್ಟಲೆ ದಾಸೋಹಕ್ಕೆ ವ್ಯವಸ್ಥೆ ಮಾಡ್ತಿದ್ರು. ಹಂಗಾಗಿ ಸಮಯದಲ್ಲಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು ಊರ ಕಡೆ ಮಳೆ ಬೆಳೆ ಆಗಿದೆಯಾ, ಚೆನ್ನಾಗಿದ್ದಾರಾ, ಏನಾರು ಅಲ್ಲಿ ಕಾಯಿಲೆಗಳಿದೆಯಾ, ಆ ಎಲ್ಲ ಪ್ರಸಾದ ಮಾಡ್ಕೊಂಡು ಹೋಗಿ ಎಷ್ಟು ಜನ ಬಂದಿದ್ರು, ಯಾವ್ಯಾವ ಊರಿಂದ ಬಂದಿರಿ ಅಂತ ಕೇಳ್ತಾ ಇದ್ರು ಅಂತಕ್ಕಂಥದ್ದು. ಎಷ್ಟು ಅವ್ರಿಗೆ ಪ್ರೀತಿ ವಾತ್ಸಲ್ಯ ಇತ್ತು ಅಂತಕ್ಕಂಥದ್ದು. ಮಠ ಮನೆ ಮತ್ತು ಮಠ ಅಂತಕ್ಕಂಥದ್ದು, ನಾವು ಮನೆ ಮೇಲೆ ಎಷ್ಟು ಜವಾಬ್ದಾರಿ ಇದೆಯೋ ಮಠನೂ ಸಹ ಅಷ್ಟೇ ಜವಾಬ್ದಾರಿ ಇದೆ ಅಂತಕ್ಕಂಥದ್ದು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು ಹೇಳ್ತಾ ಇದ್ರು. ಹಾಗೆ ಅವ್ರಿಗೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯ ಡಾಕ್ಟರೇಟ್ ಪದವಿಯನ್ನು ಕೊಡ್ತದೆ. ಹಾಗೆ ಕರ್ನಾಟಕ ಸರ್ಕಾರ ಅವ್ರಿಗೆ ಕರ್ನಾಟಕ ರತ್ನ ಅಂತಕ್ಕಂಥ ಬಿರುದನ್ನು ಸಹ ಕೊಡ್ತಾರೆ. ಯಾವ ರತ್ನ? ಕರ್ನಾಟಕದ. ಆದೇ ಅವರು ಜಗತ್ತಿನ ರತ್ನ ವಿಶ್ವಗುರು ಬಸವಣ್ಣವ್ರು ಹೇಗೋ ಅವ್ರಿಗೆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಅವ್ರು ಯಾವುದೋ ಒಂದು ಜಾತಿ ಧರ್ಮ ಒಂದು ವರ್ಗಕ್ಕೆ ಸೀಮಿತವಾದಂಥವರಲ್ಲ. ಇಡೀ ಮನುಕುಲ, ಇಡೀ ಸಮಾಜ ಚೆನ್ನಾಗಿರ್ಬೇಕು, ಇಡೀ ಪ್ರತಿಯೊಬ್ಬ ಮನುಷ್ಯ ಚೆನ್ನಾಗಿರ್ಬೇಕು. ಅವ್ರಿಗೆ ಮಕ್ಕಳು ಮತ್ತೆ ವಯೋವೃದ್ಧರು ಅಂದ್ರೆ ಬಹಳ ಪ್ರೀತಿ. ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳಿಗೆ ಮಕ್ಕಳು ಮತ್ತು ವಯೋವೃದ್ಧರು ಅಂತ ಹೇಳಿದ್ರೆ ಬಹಳ ಪ್ರೀತಿ ಅಂತಕ್ಕಂಥದ್ದು. ಯಾವುದೇ ಈ ರಾಜ್ಯದ ಯಾವುದೇ ರಾಜ್ಯದಿಂದ ಆಗ್ಬೋದು, ಯಾವುದೇ ಜಿಲ್ಲೆಯಿಂದ ಆಗಲಿ ಬಂದಂಥ ಭಕ್ತರನ್ನ ಬಹಳ ಪ್ರೀತಿಯಿಂದ ಮಾತಾಡ್ತಕ್ಕಂಥ ಒಂದು ಸೌಜನ್ಯ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳಲ್ಲಿತ್ತು. ಅವ್ರಿಗೆ ಕರ್ನಾಟಕ ರತ್ನ ಅಂತ ಕೊಟ್ಟರು. ನಮ್ಮ ಮಾಧವಪ್ಪನವ್ರು ಹೇಳಿದಾಗೆ ಯಾವತ್ತೂ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕಾಗಿತ್ತು ಅಲ್ವಾ? ಈ ಭಾರತದ ಒಂದು ರತ್ನ ನಮ್ಮ ದಕ್ಷಿಣ ಭಾರತದ ಕರ್ನಾಟಕ ರಾಜ್ಯ ಆಗ್ಬೋದು, ತಮಿಳುನಾಡು, ಕೇರಳ, ಆಂಧ್ರ ಈ ಭಾಗದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ಲಕ್ಷಾಂತರ ಜನ ಇವತ್ತೊಂದು ದಿವಸ ಅಲ್ಲಿ ಓದಂಥವ್ರು, ಹೊಟ್ಟೆ ಹಸುವಿಂದ ಬಂದಂಥವ್ರು. ಒಬ್ರು ಹೇಳ್ತಾ ಇದ್ರು, ಒಬ್ಬ ಜಿಲ್ಲಾಧಿಕಾರಿಗಳು ಅಲ್ಲಿ ಕಾರ್ಯಕ್ರಮ ನಡೆದಂಥ ಸಂದರ್ಭದಲ್ಲಿ, ನಾನು ಕಳೆದ ಅವರು ಹದಿನಾಲ್ಕು ವರ್ಷ ಆದ್ರೂ ಒಂದು ದಿವಸ ನಾನು ಹೊಟ್ಟೆ ತುಂಬ ನಮ್ಮ ಮನೇಲಿ ಊಟ ಮಾಡಿರಲಿಲ್ಲ. ಸಿದ್ಧಗಂಗಾ ಮಠಕ್ಕೆ ಬಂದಂಥ ಸಂದರ್ಭದಲ್ಲಿ ಮೂರು ಸಮಯ ಹೊಟ್ಟೆ ತುಂಬ ನನಗೆ ಒಳ್ಳೆ ಅಮೃತವಾದಂಥ ಒಳ್ಳೆ ಆಹಾರವನ್ನು ಕೊಟ್ಟರು. ನನಗೆ ಊಟ ಮಾಡಿದಂಥ ಅವತ್ತು ದಿವಸ ಹತ್ಕೊಂಡು ಹೇಳೋದು, ಹದಿನಾಲ್ಕು ವರ್ಷ ಆದರೂ ನನಗೆ ಅವತ್ತು ಒಂದು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಿರಲಿಲ್ಲ. ಮಠಕ್ಕೆ ಬಂದಂಥ ಸಂದರ್ಭ ಮೂರು ಹೊತ್ತು ಒಳ್ಳೆ ಪ್ರಸಾದವನ್ನು ಕೊಟ್ಟರು. ಇವತ್ತೊಂದು ದೊಡ್ಡ ಅಧಿಕಾರಕ್ಕೆ ಹೋಗಿ ಸಾಧ್ಯವಾಯಿತು ಅಂತಕ್ಕಂಥದ್ದು. ಇಂಥವು ನೂರಾರು ಉದಾಹರಣೆ. ಆ ರೇವಣಸಿದ್ದ ಪೊಲೀಸ್ ಕಮಿಷನರ್ ಆದವರು ಅಲ್ಲಿ ಓದಂಥವ್ರು, ಕೇಂದ್ರ ಸಚಿವರಾದಂಥ ಸೋಮಣ್ಣವರು ಅಲ್ಲಿ ಓದಂಥವ್ರು, ನಮ್ಮ ಚಲುವರಾಯ ಸ್ವಾಮಿ.
ಮುಕುಂದ ಮಾಧವ ಮಧುಸೂದನ ಮಾಧವ ದರುಸನವಾನಿ ತೋರೆಯ್ಯ ದೇವಾ ದರುಸನವಾನಿ ತೋರೆಯ್ಯ ಪಾಂಡವರೈವರ.
ಮುಕುಂದ ಪಾಂಡವರೈವರ ಪ್ರಾಣವು ನೀನು, ಪರಮದಯಾಳು ಎನಗವಯವ ಜೀವವು ನೀನೆಂದು ನಂಬಿದೆನಯ್ಯ. ಹರಿಯೇ ಕರುಣಾಳು ಕೃಪೆ ತೋರೋ ಕನಿಕರಿಸೋ ಹರಿಯೇ ದರುಶನವಾಣಿ ಅರಣ್ಯವಾಸವ ಆಜ್ಞಾನುಸಾರದಿ ಅರಣ್ಯವಾಸದಿ ನಾವೋ ಆನಂದದಿ ದೇವಾ, ಆನಂದದಿ ನಾವು ಕಳೆದೆವು ದೇವಾ. ಪಾಮರರಾದ ಪಾಂಡವರಿಗೆ ನೀ ಪಾಮರರ.
ಹಾಗೆ ನಿಂತ್ಕೊಳ್ಳಿ, ಹಂಗೇನೆ ಬನ್ನಿ. ಇಲ್ಲ ನೋಡಿ, ಬನ್ನಿ ಯಜಮಾನ್ರೆ, ಒಳಗೆ ಬನ್ನಿ. ಓಕೆ.